ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. 8ನೇ ತರಗತಿ ಪಾಠ 2 ಮಿರ್ಚ್ ಮಸಾಲ. ಮಿರ್ಚ್ ಮಸಾಲ ಈ ಒಂದು 8ನೇ ತರಗತಿಯ ಪಾಠದ ಪ್ರಶ್ನೋತ್ತರಗಳ ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ಮಿರ್ಚ್ ಮಸಾಲ ಮೀನ್ಸ್ ಕನ್ನಡದಲ್ಲಿ ಬಣ್ಣಿಸಿ, ವರ್ಣಿಸಿ, ಬಿಂಬಿತವಾಗಿ ಹೇಳುವುದು. ಒಬ್ಬ ವ್ಯಕ್ತಿಗೆ ನಾವು ಆ ವಾಕ್ಯನ ಸಂಪೂರ್ಣವಾಗಿ ಹೇಳಿರ್ತೀವಿ, ಅಂದರೆ ಏನೋ ಒಂದು ಗುಟ್ಟಿರುತ್ತೆ, ಅದನ್ನು ಹೇಳ್ಕೊಂಡಿರ್ತೀವಿ. ಆ ವ್ಯಕ್ತಿ ಇನ್ನೊಬ್ಬರ ಮುಂದೆ ಹೇಳುವಾಗ ಅದನ್ನು ವರ್ಣಿಸಿ, ಬಿಂಬಿಸಿ, ಬಿಂಬಿತವಾಗಿ ಅದಕ್ಕೆ ಇನ್ನೂ ಒಂದು ಸ್ವಲ್ಪ ಜಾಸ್ತಿ ಸೇರಿಸಿ ಹೇಳೋದಕ್ಕೆ ಮಿರ್ಚ್ ಮಸಾಲ ಅಂತ ಕರಿತೀವಿ. ನಿಮಗೂ ಕೂಡ ಪಾಠ 2 8ನೇ ತರಗತಿ ಹಿಂದಿ ಸಬ್ಜೆಕ್ಟ್ ಮಿರ್ಚ್ ಮಸಾಲ ಈ ಒಂದು ಪಾಠದ ಪ್ರಶ್ನೋತ್ತರಗಳ ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ನಾನು ಯಾವಾಗಲೂ ಒಂದು ಮಾತು ಹೇಳ್ತಿರ್ತೀನಿ, ಪಾಠ ಅರ್ಥಪೂರ್ಣವಾಗಬೇಕಂದ್ರೆ ಮೊದಲನೇದಾಗಿ ಶಬ್ದಾರ್ಥಗಳನ್ನು ಬರ್ಕೋಬೇಕು. ಅಂದರೆ ಹಿಂದಿಯಲ್ಲಿ ಬರುವಂಥ ಕಠಿಣ ಶಬ್ದಗಳನ್ನು ಬರ್ಕೊಂಡು ಅವನ್ನ ಕನ್ನಡದಲ್ಲಿ ಅರ್ಥಪೂರ್ಣವಾಗಿ ಬರೆದ್ರೆ ಹಿಂದಿ ಅಕ್ಷರಗಳು ಕನ್ನಡದಲ್ಲಿ ಪಾಠವು ಕೂಡ ಬೇಗ ಅರ್ಥವಾಗುತ್ತದೆ. ನಿಮಗೂ ಕೂಡ ಈ ಒಂದು ಹಿಂದಿ ಸಬ್ಜೆಕ್ಟ್ ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ನಮ್ಮ ಚಾನಲ್ಗೊಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಪಾಠ 2 ಮಿರ್ಚ್ ಮಸಾಲ. ಇನ್ನು ಮೊದಲನೇದಾಗಿ ಇಲ್ಲಿ ಪ್ರಶ್ನೋತ್ತರಗಳ ವಿಡಿಯೋನ ಮಾಡಲಾಗ್ತದೆ. ಇದು ಒಂದು 8 ಒಂದು ವಾಕ್ಯದಲ್ಲಿ ಬಂದಂಥ ಪ್ರಶ್ನೋತ್ತರಗಳು 8 ನಾವು ಬರೆದಿದ್ದೀವಿ. ಇಲ್ಲಿ ನೋಡ್ಕೋಬೋದು ನೀಟಾಗಿ ನೀವು ಕೂಡ. ಮೊದಲನೇದಾಗಿ ಶಬ್ದಾರ್ಥಗಳನ್ನು ಬರೆದ್ಬಿಟ್ಟು ಅವಕ್ಕೆ ಕನ್ನಡದಲ್ಲಿಯೂ ಕೂಡ ನೀಟಾಗಿ ಬರೆದಿದ್ದೀವಿ. ಈ ಕಡೆ 8 ಮೊದಲೇ ಒಂದು ವಾಕ್ಯದಲ್ಲಿ ಉತ್ತರಿಸಿ ಅನ್ನೋದಕ್ಕೆ 8 ಪ್ರಶ್ನೆಗಳಿದ್ದಾವೆ. ಅಲ್ಲಿ 6 ಇತ್ತು, ಇಲ್ಲಿ 2 ಇದ್ದಾವೆ, 8 ಆದ್ವಿ. ಇನ್ನು 2-3 ವಾಕ್ಯದಲ್ಲಿ ಕೂಡ ಇಲ್ಲಿ ಬರೆಯಲಾಗಿದೆ. ಈಗ ನಿಮಗೂ ಕೂಡ ಸಂಪೂರ್ಣವಾಗಿ ತೋರಿಸಿರೋದ್ರಿಂದ ನೀವು ಕೂಡ ಪಾಠಗಳನ್ನು ಚೆನ್ನಾಗಿ ಬರೋದ್ರಿಂದ ಬೇಗ ಕೂಡ ಅರ್ಥವಾಗುತ್ತೆ. ಈ ಥರ ನೀವು ಕೂಡ ಮೊದಲನೇದಾಗಿ ಶಬ್ದಾರ್ಥ ಮಾಡ್ಕೊರಿ, ಆಮೇಲೆ ಒಂದು ವಾಕ್ಯದಲ್ಲಿ ಬರೀರಿ, ಆಮೇಲೆ 2-3 ವಾಕ್ಯದಲ್ಲಿ ಬರೀರಿ. ಇನ್ನು ಕೊನೆಯದಾಗಿ ಇಲ್ಲಿ ವಿರುದ್ಧಾರ್ಥಕ ಪದಗಳಿದ್ದಾವೆ, ನೋಡ್ಬೋದು.
ಇಲ್ಲಿಗೆ ಮಿರ್ಚ್ ಮಸಾಲ ಪಾಠದ ಪ್ರಶ್ನೋತ್ತರಗಳ ವಿಡಿಯೋ ಎಂಡಾಗುತ್ತೆ. ನಿಮಗೂ ಕೂಡ ಈ ಒಂದು ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ನಮ್ಮ ಚಾನಲ್ಗೊಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you, ಧನ್ಯವಾದಗಳು.